ನಮಸ್ಕಾರ ಎಲ್ಲರಿಗೆ, ನಾನು ನಿಮ್ಮ Shivaraja Belagundi ಮಾತಾಡೋದು ರೀ.
Shivaraja Belagundi YouTube ಚಾನಲ್ನಲ್ಲಿ ಈ ಬರುವಂಥ ವಿಡಿಯೋದ ವಿಶೇಷತೆ ಏನಪ್ಪ ಅಂದ್ರೆ, ಶ್ರಾವಣ ತಿಂಗಳದಾಗ ನಮ್ಮ ಸಂಚಾರಿ ಕುರುಬರು ಮಾಡುವಂಥದ್ದು ಇದೊಂದು ಶಿವನ ಪೂಜೆ. ಅಂದ್ರೆ ಇದನ್ನು ನಮ್ಮ ಆಡು ಭಾಷೆದೊಳಗೆ ವೈಲಾಪನ ಅಂತ ಕರೀತಾರೆ. ಇದನ್ನು ಈ ವೈಲಾಪನ ಹಬ್ಬನ ಅಥವಾ ಶಿವನ ಎಡಿನ ಇದನ್ನು ಕೆಲವೊಬ್ಬರು ನಮ್ಮ ಸಂಚಾರಿ ಕುರುಬರು ಮೂರನೇ ಸೋಮವಾರ ಮಾಡ್ತಾರೆ, ಕೆಲವೊಬ್ಬರು ಕಡೆ ಸೋಮವಾರ ಮಾಡ್ತಾರೆ. ಈ Shivaraja Belagundi ಅವರ ಕುಟುಂಬದವರು ಇದನ್ನು ವರ್ಷದ ಹಿರಿಯರ ಪದ್ಧತಿಯಂತೆ ಕಡೆ ಶ್ರಾವಣದೊಳಗೆ ಕಡೆ ಸೋಮವಾರ ಮಾಡ್ತಾರೆ. ಈ ಎಲ್ಲ ರೀತಿಯಿಂದ ಹಣ್ಣುಗಳನ್ನು ಹೂಗಳನ್ನು ತಂದು ಅದನ್ನೆಲ್ಲ ಪದ್ಧತಿ ಸರಿ ಪೂಜೆ ಮಾಡಿ ಮಾಡಿದಂಥ ಅನ್ನ, ಹೋಳ್ಗೆ, ಶಾಂಡಿಗೆ ಈ ರೀತಿ ಅವ್ರಿಗೇನೋ ಒಂದು ಅಡುಗೆಗಳನ್ನು ಮಾಡ್ತಾರೆ. ಅಡುಗೆಗಳನ್ನು ಎಲ್ಲ ಕಡೆಗೆ ಒಂದು ಕಡೆ ಇಟ್ಟು ಅದಕ್ಕೆ ಸುತ್ತರಿಗೆ ಹೂವು, ದೀಪ, ಹಣ್ಣುಗಳನ್ನು ಇಟ್ಟು ನಂತರ ಇದನ್ನು ಪೂಜೆ ಮಾಡ್ತಾರೆ. ಈ ವರ್ಷ ಯಾಕರೆ ಒಂದು ಸ್ವಲ್ಪ ನಾಲ್ಕು ಕೆ ಜಿ, ಈ ವರ್ಷ Shivaraja Belagundi ಅವರು ನಾಲ್ಕು ಕೆ ಜಿ ಮಾಡಿದ್ರು. ನಾಲ್ಕು ಕೆ ಜಿ ಮೇಲೆ ಒಂದು ಸರಿ ಅಷ್ಟು ಅಂದ್ರೆ ಒಂದು ಬಕ್ಷಿ ಆಗಿರಲಿ, ಒಂದು ಬ ಬಚ್ಚಿಗೆ ಆಗಿರಲಿ, ಒಟ್ಟು ಪ್ರತಿಯೊಂದು ವರ್ಷವೂ ಅದನ್ನು ಏರಿಸ್ತಾ ಹೋಗ್ತಾ ಇರ್ಬೇಕಂತ ಬರ್ತಾ ಬರ್ತಾ ಈಗ ಒಂದು ಕೆ ಜಿಯಿಂದ ಸ್ಟಾರ್ಟ್ ಮಾಡಿದವರು ನಾಲ್ಕು ಕೆ ಜಿಗೆ ಬಂತು. ಈಗ ನಾಲ್ಕು ಕೆ ಜಿಯಿಂದ ಅವ್ರ ಮಕ್ಕಳ ಮರಿ ತನಕ ಅದು ಇಲ್ಲಿವರೆಗೆ ಮುಂದೆ ಕೊನೆಗೆ ಒಂದು ದಿವಸ ಹತ್ತು ಕೆ ಜಿ ಹದಿನೈದು ಕೆ ಜಿ ಮಟನ್ ಹೋಗ್ಬೋದು. ಅಲ್ಲಿವರೆಗೆ ಅದೆಷ್ಟು ವರ್ಷಗಳಾಕತ್ತೆ ಅನ್ನೋದು ಗೊತ್ತಿಲ್ಲ. ಒಟ್ಟು ಪ್ರ ವರ್ಷವೂ ಸ್ವಲ್ಪ ಸ್ವಲ್ಪ ಇರ್ಸ್ಕೊಂತನ ಈ ಹಬ್ಬನ ಆಚರಿಸ್ತಾರೆ. ನೋಡಿರಿ ಎಷ್ಟು ಚಂದ ಇದನ್ನು ಹಬ್ಬದ ಒಂದು ಕಾರ್ಯಕ್ರಮನ ಮಾಡಿದರು. ದೀಪ ಆಗಿರಲಿ, ಹೂವಾಗಿರಲಿ, ಆಮೇಲೆ ಎಲ್ಲ ರೀತಿಯಿಂದನೂ ಇದೊಂದು ಅಡವಿ ಒಳಗೆ ಮಾಡಿದರು. ಇದೊಂದು ಶಂಕೇಶ್ವರ ಸಪ್ಲ ಅಂತೇಳಿ ಇದನ್ನು ಸೊಪ್ಪನ್ನು ಕೂಡ ಪ್ರತಿ ವರ್ಷ ಹಬ್ಬದಾಗ ಪೂಜೆ ಮಾಡ್ತಾರೆ. ಅದೇ ರೀತಿ ವರ್ಷದ ಪದ್ಧತಿ ಅಂತೂ ಕೂಡ ಇದೇ ವರ್ಷ ಮಾಡಿದರು. ಈ ವರ್ಷ ಅಂತೂ ಈ ಹಬ್ಬ ಮಾಡ್ಬೇಕಾದ್ರೆ ಭಾಳ ಕಷ್ಟ ಆಯ್ತು. ಯಾಕಂದ್ರೆ ಮಳೆರಾಯಿಂದ ಆರ್ಭಟನ ಜಾಸ್ತಿ ಆಯ್ತು. ಅದರಿಂದನೂ ಏನೋ ಒಂದು ಪುಣ್ಯಕ್ಕೆ ಒಂದು ಯಾವುದೋ ಒಂದು ಮರದ ಚಾಟಿಗೆ ಪಾಟ್ ಬಡ್ಕೊಂಡು ಈ ಹಬ್ಬನ ಆಚರಣೆ ಮಾಡಿದರು. ಈ ಹಬ್ಬದ ಮಾಡುವಂಥ ಪದ್ಧತಿ ಯಾವ ರೀತಿ ಐತಿಪ್ಪ ಅಂದ್ರೆ, ಮನೆ ಒಳಗೆ ಮಾಡಿದ್ರೆ ಮನೆಯಾಗೆಲ್ಲ ಪೂಜೆ ಈ ರೀತಿ ಪೂಜೆ ಪುನಸ್ಕಾರ ಮಾಡಿ ಮನೆ ಬಾಗಿಲ ಹಾಕಿ ಹೊರಗಡೆ ಒಂದು ಹತ್ತು ಹದಿನೈದು ನಿಮಿಷ ಕಾಯ್ತಾರೆ. ಕುರಿ ಒಳಗೆ ಗುಡರ ಅಂತ ಅಂತೇವೆ ನಾವು, ಆ ಗುಡರ ಆಮೇಲೆ ತಂಬು ಈ ರೀತಿ ಇರ್ತೈತಿ. ಅದನ್ನು ಮುಂದೆ ಪಂಕ ಅಂತ ಎರಡು ಇರ್ತಾವು, ಅದನ್ನು ತಳಗಡೆ ಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಹೊರಗಡೆ ಕುಂತು ಶಿವನ ಧ್ಯಾನ ಮಾಡ್ತಾರೆ. ಯಾಕೆ ಈ ರೀತಿ ಮಾಡ್ತಾರೆ ಅಂದ್ರೆ, ಶಿವಪಾರ್ವತಿ ಬಂದು ಅಲ್ಲಿ ಮಾಡಿದಂಥ ಅಡುಗೆಗಳನ್ನು ತಿಂದು ಒಂದು ಸ್ವಲ್ಪ ಏನೋ ಎಡಿ ಮುಟ್ಟಿ ಹೋಗ್ತಾರೆ ಅನ್ನುವಂಥ ಹಿಂದೆ ಹಿರಿಯರಿಂದ ನಂಬಿಕೆ ಐತಿ. ಅದೇ ನಂಬಿಕೆ ಇವತ್ತಿಗೂ ನಮ್ಮ ಹೇ ಕುರುಬರು ಮುಳಿಸ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಶಿವಪಾರ್ವತಿ ಬಂದು ಈ ಇದು ಶ್ರಾವಣ ತಿಂಗಳದಾಗ ಮಾಡುವಂಥ ವೈಲಾಪನ ಅಡುಗೆನ ಉಂಡು ಹೋಗ್ತಾರೆ ಅಂತೇಳಿ ಎಷ್ಟೋ ಜನ ಇದನ್ನು ಹಿರಿಯರ ಪರೀಕ್ಷೆ ಕೂಡ ಮಾಡ್ಯಾರ. ಅನ್ನ ಮಾಡಿದಂಥ ಅಡುಗೆ ಹೋಳಿಗೆ ಆಗಿರಲಿ, ಅನ್ನ ಆಗಿರಲಿ, ಚೆಲ್ಲಾಡ್ತೈತಿ, ಮುಸುರು ಬಿದ್ದಿರ್ತೈತಿ, ಮನುಷ್ಯ ಏನೋ ಕೈ ಹಾಕೊಂಡು ತಿಂದಾನ ಅನ್ನೋ ರೀತಿ ಕೂಡ ಕಣ್ಣಿಗೆ ಕಾಣಿಸುವ ರೀತಿ ಆಗಿರ್ತೈತಿ ಅಂತ ಅಲ್ಲಿ ಅದು ಹಿರಿಯರು ಹೇಳಿದರು. ಅದನ್ನು ನಮಗಂತ ನಾವು ಕಣ್ಣಾರೆ ಕಂಡಿಲ್ಲ, ಹೇಳಿದ ಪ್ರಕಾರ ನೋಡ್ಕೋತ ಬಂದು ಈ ರೀತಿ ಆಕತಿ ಅನ್ನೋದೊಂದು ಶಿವಪಾರ್ವತಿ ಬಂದು ಉಂಡು ಹೋಗ್ತಾರಂತ ಶಿವಪಾರ್ವತಿ ಮೇಲೆ ನಂಬಿಕೆ ಇಟ್ಕೊಂಡು ಈ ಹಬ್ಬನ ಆಚರಿಸ್ತಾರೆ. ಇನ್ನು ಈ ರೀತಿ ನಮ್ಮ ಸಂಚಾರ ಕುರುಬರು ಅನೇಕ ರೀತಿ ಅನೇಕ ಥರದ ಈ ಹಬ್ಬಗಳನ್ನು ಆಚರಿಸ್ಬೋದು. ಬಟ್ Shivaraja Belagundi ಅವರ ಬೆಳಗುಂದಿ ಕುಟುಂಬದವರು ಈ ರೀತಿ ಅದನ್ನು ಹಬ್ಬ ಆಚರಿಸಿದರು. ಇಡೀ ಅವರ ಸ್ನೇಹಿತಗಿರ್ಬೋದು, ಕಳಬಳಗಿರ್ಬೋದು, ನಾನು ಕೂಡ ಅವತ್ತು ಅಲ್ಲೇ ಇದ್ನು. ಇದಕ್ಕೆ ವಿಡಿಯೋಕ್ಕೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ, ಯಾಕಂದ್ರೆ ಇಲ್ಲಿ ಗದ್ದಲು ಭಾಳ ಇತ್ತು ಅವತ್ತು. ಆ ಗದ್ದಲದೊಳಗೆ ಮಾತಾಡೋಕೆ ಸರಿ ಆಗೋದಿಲ್ಲ. ಈ ಯಾವ ರೀತಿ ಹಬ್ಬ ಐತೆ ಅನ್ನೋದು ನಿಮಗೆ ಗೊತ್ತಾಗೋಲ್ಲ ಅನ್ನೋ ರೀತಿಗೆ ಇದಕ್ಕೆ ವಾಯ್ಸ್ ಓವರ್ ಕೊಟ್ಟು ಇವತ್ತು ವಿಡಿಯೋದ ಮುಖಾಂತರ ತಿಳ್ಸಾಕತ್ತೀನಿ. ಈ ವಿಡಿಯೋನ ಮುಂದೆ ಕೊನೆ ತನಕ ನೋಡಿರಿ. ಹೊಸಬ್ರು ಯಾರು ಶಿವರಾಜ್ ಯೂಟ್ಯೂಬ್ ಬೆಳಗುಂದಿ ಚಾನಲ್ಗೆ ಸ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೇನೆ ಸ್ನೇಹಿತರೆ. ಮತ್ತೆ ವಾಯ್ಸ್ ಓವರ್ ಕೊಡ್ತೇನೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್. ವಿಡಿಯೋನ ಮರದೇ ಕೊನೆ ತನಕ ನೋಡಿರಿ.
ಪೂಜೆ ಮಾಡಕ್ ಬಂದಿ?
ನಮ್ಮ ಮಾಮ ಭಕ್ತಿಲಿ ಪೂಜೆ ಮಾಡ್ದ, ಇನ್ನೊಂದ್ ಎರಡು ಹೋಳಿಗೆ ಹೆಚ್ಚಿಗೆ ಹೊಡಿಲಿ ಅಂತ ಹೇಳಿ ಪೂಜೆ ಮಾಡ್ದಾನ, ಏನೋ ಗೊತ್ತಿಲ್ಲ.
ಇಲ್ಲ ಅಪ್ಪ, ಇಲ್ಲಿ ಇಲ್ಲೇ ಇಲ್ಲಿ ಬಿದ್ದಿತ್ತು ನೋಡು ತಳಗಿತ್ತಾಗ ಗ್ಯಾಸ್ ಇಟ್ಟ ಕಡೆ.
ದಂಡಿಗೆ ನೋಡ್, ಬಾಂದ್ ಕಡೆ.
ಇದ ಒಂದು ಕೊಡ್ರಿ, ಎಲ್ಲ ಐತಿ ಮಾ. ಸರಿ ಇಲ್ಲ ಹಿಂದ ಇವ ಹಿಂದ್ ಸರಿ ಜರ.
ನಾ ಶಿವ ನೋಡ್ಬೇಕು ನಾ ಅನ್ಬೇಕಪ್ಪ ಅವ. ಇರು, ಉರಿ ಕಸ್ಕೋನಿ ತಂಡ ಎದ್ದಿದ್ದಿ,
ನೋಡಪ್ಪ, ಏ ಭಕ್ತಿ ಫುಲ್ ಐತೆ. ಏ ಅಪ್ಪಿ ಸ್ವಾಮಿ ಮಾಡಪ್ಪ.
ಉರಿ ಕಸ್ಕೋದಕ್ಕಪ್ಪ ಅವ.
ಹಾ ಹಾ ನಟು ನಟು.
ಈ ಕಾಯಿ ಹೊಡೆದ ಇದ ಮಾಡ್ಲೆ ನೀನು?
ಕೃಷ್ಣಪ್ಪನ ಹಚ್ತಾರಲ್ಲ, ಅದನ್ನ ಕಳ್ಸ್ಕೊತ ಹೋಗಿದ್ದು.
ಯವ್ವ ಏವ ಕಾಯಿ ಹೊಡಿಲೇ ನನಗೆ ತಡ್ರಿಪ್ಪ, ಒಂದಿಟ್ಟು ಕಪ್ರ ಪಪ್ರ ಎಲ್ಲ ಹಚ್ತಾನೆ ಶಾಂತಿಂದ ಶಾಂತಿ.
ಆರಾಮ್ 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 ಆರಾಮ್.
ಇನ್ನೇನ್ ಬಂದ್ ಒಂಜರ ಹಚ್ಚತ್ತೀರಿ, ಒಂಜರ
ಹೋಗೋಣ.
ಏನು ಹೆಂಗ ತಿಪ್ಪಿ ನೋಡ್ಲ ತಪ್ಪ.
ಒಂದ್ ಪ್ಯಾಕೆಟ್ ಈಗ ಹಚ್ಚಿರಿ, ಬಂದ್ ಒಂದ್ ಪ್ಯಾಕೆಟ್ ಹಚ್ಚಿರಿ.
ಸರ
ನೋಡಪ್ಪ, ಹೋಳ್ಗಿ ಮ್ಯಾಗ ಊದಿನ ಕಡ್ಡಿ ಊದಿನ ಕಡ್ಡಿ ನೋಡ್ರಿ. ಪಾಪ ಅಣ್ಣ ಒಬ್ಬ ಕುರಿ ಕಾದ್ ಬಂದ. ಅಣ್ಣ ನಗಣ ಜರ, ಅಲ್ಲೇ ಯಾಕೆ ನಗದಿ?
ಕಾಸುವಾಗ ಜನ ಬಾಬು ಹಿಂಗನ.
ನೋಡಪ್ಪ, ಭಕ್ತಿವ ನಿಮ್ಮ.
ಪಾರ್ವತಿನ ಕರ್ಕೊಂಡ್ ಬಾಪ, ಹಂಗ ಬರ್ಬೇಡ.
ಬಿಟ್ಟು ಬಂದಿ ಗಂಗಾನ್ ಬಿಟ್ಟು ಬಾ ಒಂದ್ ಹೇಳೋ ನಡೀತಿದ್ದಿ.
ನಾವು ಪಾರ್ವತಿನ ಕರ್ಕೊಂಡ್ ಬಂದೀವಿ ಅದಕ್ಕೆ.
ಇವ್ರು ಪಾರ್ವತಿ ಇವ್ರು ನೋಡ್ರಿ. ಇವ್ರು ಪರಮೇಶ್ವರ ಬರದ ಇನ್ನ ಬಂದ್ ಪಾರ್ವತಿ ಎಲ್ಲಿದ್ದಾಳೇನ? ನಮ್ಮ ಮಲ್ಲವತಿ ಮಾಲವಕ್ಕನ ಪರಮೇಶ್ವರ ಬಂದ.
ಮಲ್ಲ
ನಮ್ಮ ಮಲ್ಲವತಿ
ಈ ಒಟ್ಟ ಅಂದಾರ
ಪರಮಾತ್ಮ
ಪರಮೇಶ್ವರ, ನಮ್ಮ ಮಲ್ಲವತಿ ಪರಮಾತ್ಮ ಬಂದಾನು.
ಮುಂದೆ
ಅತೇ ನಿಮ್ ಪರಮೇಶ್ವರ.
ಈಶ್ವರ
ಯಾರ ಕೈ ಮುಗಿಯಾರ ಮುಗಿದು ಬರಾಬರ
ಎಲ್ಲಾರ ಕೈ ಮುಗಿರಪ್ಪ.
ಬರಾಬರ ಬರ್ರಿ. ಕೈ ಸುಟ್ಟಿವ ನಾವು.
ನಮ್ಮ ಮನೆ ಹೆಣ್ಮಗಳಿದ.
ಅದೆಲ್ಲ ಹೋಗೋರ್ದು ಆರೇ ಬರ್ತೈತಿ.
ಇರ್ಲಿ ತಗೋಣ, ಈಗ ಆರ್ಲೆ ಅಂತ ಹೇಳಿ.
ಎಲ್ಲಿ
ತಗರ ತಗರ ತಗ, ಯಾರ ಆಶೀರ್ವಾದ ತಗೋರ್ ತಗೋರ್. ಹಾ ಅನ್ನ ಮೊದಲು ಹಾಕ್ಬೇಕ. ನೀ ತಗದವ ಯಾರದನ್ನ ನಾ ಯಾವ್ದಕ್ಕೂ ಹಸುದಿಲ್ಲ.
ಮಾಮ ಏಟ್ ಹಾಕ್ತಿ ಏಟ್ ಹಾಕ್ತಿ?
ಅಯ್ಯೋ ಆರೆ ಹಾಕಿ ಹಂಗ ಇದು ಮಾಡ್ರಿ ಬರಾಬರ ಹೋಗ್ಲಿ ಆ ಕಡೆ.
ಹಾ
ನಿಮ್ಮ ಹಣೆ ಬರ ಸರಿ ಇಲ್ಲ, ಏನ್ ಮಾಡ್ಲಿ?
ನಮ್ಮ ಅಣ್ಣ ಕಾಯಿ ಹೊಡ್ಯಾಕತ್ತಾನ.
ಏ ಹೊಡೆದ ನೀರು ಸಿಂಶನ್ ಫಸ್ಟ್ ಹಿಂಗೆ ಸಿಮಿಸಿ ದೀಪ ಹಚ್ಚಿಲ್ಲ.
ಶಬಾಷ್. ಯಾಕ
ಸಿಟ್ಟೇನಿಲ್ಲ.
ನಾಯ್ಕನಿಗೊಂದು ತೋರ್ಸ್ಕೊಂಬೋದು.
ಮಾಮ.
ಕಾಲನ್ ನಡಿಲೆ.
ಬೆಂಕಿ ಬಿಟ್ಟಿಲ್ಲ ತಾನ.
ಪಾರ್ವತಿನ ಹೊಡ್ಕೋಪ್ಪ.
ಎಲ್ಲಾರು ಕಾಲ್ ಬೀಳದಾರ ನಡಿ ಓ ಮರ.
ಹಾ ಹಾ.
ಹಿಂಗ ದಿನ ಹಿಂಗ ಹೋಳಿಗೆ ಸಿಗಲೈತೆ, ಕಾಲ್ ಬೀಳ ನಡಿ.
ಸರಿ, ಸಮಯ ಮಾಡು, ಕೈ.
ಇವತ್ತು ಹೋಳಿಗೆ, ನಾಳೆ ಟಗರ. ಹೌದಲ್ಲ? ಹಿರಿಯ ಮನೆ.
ಇವ್ ನೀವು ಪೂಜಾ ಮುಗ್ದಾರ ನಡೆದ್ ಬಿಡ್ಬೇಕಪ್ಪ, ಇಲ್ಲಿ ನಿಲ್ಲಂಗಿಲ್ಲ. ಯಾಕಂದ್ರೆ ಅವರು ಬರೋಲ್ಲ.
ಪೂಜಾರಿ ಹಂಗೆ ಹೇಳ್ತಾನೆ ಕೇಳ್ರಿ ಮರ ನೀವು.
ಯಾಕಂದ್ರೆ ದೇವ್ರ ಕೂಡ ಎಷ್ಟು ಹಚ್ಚಿದ್ರೆ ನೀವು ಬೈತಾರಲ್ಲ ಇಲ್ಲಿ.
ನೀನು ಬೈರ ಯಾವ ಬೇಡ.
ಕಾಲ್ ಬಿದ್ಯಾ?
ಹೋಗ್ತಾ ಇರ್ಬೇಕು.
ಕಾಲ್ ಬಿದ್ಯಾ? ನಡಿ, ನಾ ಮ್ಯಾಲ ನಡಿ ಹೋಗುಮ. ನಮ್ಮ ಗಡಿ ಹೋಗ್ ನಡಿ. ನಾ ಉಣೋದಿಲ್ಲ.
ಮುಗಿತಾನವ?
ಉಣೋದ ಶೆಡ್ ಒಣದವಲ್ಲ ಅರಿಬೇದ.
ನಮ್ಮ ಮಂಜಾಣ ಭಕ್ತಿಲಿ ಬಂಡ್ರ ಹಚ್ಕೊಳದ.
ಮಾಡೋದು ನಿಲ್, ಹೋಗ್ಬೇಡ ಅಲ್ಲಿ.
ಬಿರ್ಸಾ.
ದೀಪ ಎಲ್ಲ ಇದ್ದಾಗ ಮಾಡ್ರಿ, ಅವ್ನ್ ವಿಡಿಯೋ ಕಾಲ್ ಮಾಡ್ರಿ ಅದನ್ನ ನೋಡ್ರಿ.
ಅಲ್ಲಿ ಕೊಡ್ಲ ಅಲ್ಲಿ.